ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜನ್ಮಗತಗತಿಚಾರಣಂ ಭವಿಷ್ಯಂತಂ ಜ್ಯೋತಿರ್ವಿಜ್ಞಾನಂ ಸಮಸ್ತಪುರಹಿತಾನಾಂ ಲಿಖ್ಯತೆ ಶಾಸ್ತ್ರಪುರಾಣಾಂ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಜಾಂ ಚಕ್ಷುರಂ ಮೇಲಿತಂ ಮೇನ ತಸ್ಮೈ ಶ್ರೀ ಗುರವೇ ನಮಃ. ಸಮಸ್ತ ಕನ್ನಡ ನಾಡಿನ ಜನತೆಗೆ ಜ್ಯೋತಿಷಿಗಳು, ಪುರೋಹಿತರು ಹಾಗೂ ಕವಡೆ ಶಾಸ್ತ್ರ ತಜ್ಞರಾಗಿರ್ತಕ್ಕಂಥ ಶರಣಶಾಸ್ತ್ರಿ ಮಾಡ್ತಕ್ಕಂಥ ಹೃದಯಪೂರ್ವಕ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಂದಿನ ಒಂದು ಸಂಚಿಕೆಯನ್ನು ಪ್ರಾರಂಭಿಸೋಣ. ಕಳೆದ ಸಂಚಿಕೆಯಲ್ಲಿ ನಾವು ವಿಶಾಖ ನಕ್ಷತ್ರ, ಈ ಒಂದು ವಿಶಾಖ ನಕ್ಷತ್ರ ಹುಟ್ಟಿರ್ತಕ್ಕಂಥ ವ್ಯಕ್ತಿಯ ಜನನ ಫಲಗಳು, ಚರಣ ಫಲಗಳು ಹಾಗೂ ಬರಬಹುದಂಥ ಕಂಠಗಳ ಬಗ್ಗೆ ಮಾತನಾಡಿದ್ವಿ. ಒಂದಿಷ್ಟು ಮಾಹಿತಿಯನ್ನು ಕೂಡ ತಮಗೆ ತಿಳಿಸಿಕೊಟ್ಟಿದ್ವಿ. ಇಂದಿನ ಒಂದು ಸಂಚಿಕೆಯಲ್ಲಿ ನಾವು ಅನುರಾಧಾ ನಕ್ಷತ್ರ, ಈ ಒಂದು ಅನುರಾಧ ನಕ್ಷತ್ರ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಜನನ ಫಲಗಳು, ಚರಣ ಫಲಗಳು ಹಾಗೂ ಜೀವಿತಾವಧಿಯಲ್ಲಿ ಕಾಣಿಸ್ಕೊಳ್ಳುವಂತಹ ಒಂದಿಷ್ಟು ಕಂಟಕಗಳು ಅಥವಾ ಬಾಧೆಗಳು ಯಾವುದು ಅಂತಕ್ಕಂಥ ವಿಚಾರವಾಗಿ ನೋಡೋಣ. ಅನುರಾಧ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಶ್ರೇಷ್ಠವಾಗಿರ್ತಕ್ಕಂಥ ಶಾಂತಿ ಉಳ್ತಕ್ಕಂಥವ್ರು ಅಂತ ಹೇಳ್ತಾರೆ. ಬರೀ ಶಾಂತಿ ಅಲ್ಲ, ಶ್ರೇಷ್ಠವಾಗಿರ್ತಕ್ಕಂಥ ಶಾಂತಿ, ಶಾಂತ ಸ್ವಭಾವದವರು, ತಮ್ಮಷ್ಟಿಗೆ ತಾವಿರ್ತಕ್ಕಂಥದ್ದು, ಶಾಂತವಾಗಿ ವಿಚಾರ ಮಾಡ್ತಕ್ಕಂಥದ್ದು, ಶಾಂತವಾಗಿರ್ತಕ್ಕಂಥ ಮನೋಭಾವನೆ ಹೊಂದಿರತಕ್ಕಂಥದ್ದು. ಯಾವುದೇ ಕೆಲಸ ಕಾರ್ಯ ಇರಲಿ ಅದನ್ನು ಕಾಮಾಗಿ ಕಾಮಾಗಿ ಕೂತ್ಕೊಂಡು ವಿಚಾರ ಮಾಡ್ತಾರೆ, ಶಾಂತ ರೀತಿಯಲ್ಲಿ ವಿಚಾರ ಮಾಡ್ತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ ಅತ್ಯಂತ ಗೌರವವಂತರು ಕೂಡ ಆಗಿರ್ತಾರೆ, ಮರ್ಯಾದವಂತರು. ತಮ್ಮ ಗೌರವ, ಪ್ರತಿಷ್ಠೆ, ಮರ್ಯಾದೆ ಅಂತ ಬಂದಾಗ ಅದನ್ನು ಕಾಪಾಡಿಕೊಳ್ಳಲಿಕ್ಕೆ ಬಯಸ್ತಕ್ಕಂಥವ್ರು, ಒಂದು ಗೌರವವನ್ನು ಉಳಿಸ್ಕೊಳ್ತಕ್ಕಂಥ ವ್ಯಕ್ತಿಗಳಾಗ್ತಾರೆ. ಜೊತೆಗೆ ಏನು ಕೇಳಿದ್ರೆ ಯಾವುದೇ ಕೆಲಸ ಇರಲಿ ಉತ್ಸಾಹದಿಂದ ಮಾಡ್ತಾರೆ ಅಂತ ಬರುತ್ತೆ. ಉತ್ಸಾಹಶಾಲಿಗಳು ಅಂದ್ರೆ ಯಾವುದೇ ಒಂದು ಕೆಲಸ ಕಾರ್ಯ ಇರಲಿ ಅದನ್ನ ಅತ್ಯಂತ ಖುಷಿಯಿಂದ ಮಾಡ್ತಕ್ಕಂಥವ್ರು, ಉತ್ಸಾಹದಿಂದ ಮಾಡ್ತಕ್ಕಂಥವ್ರು. ಅಂದ್ರೆ ಹೆಂಗೆಂಗ ಮಾಡೋದನ್ನೇ ಉತ್ಸಾಹದಿಂದ, ಖುಷಿ ಖುಷಿಯಿಂದ ಕೆಲಸವನ್ನು ಮಾಡ್ತಕ್ಕಂಥವ್ರು, ಕೆಲಸದ ಬಗ್ಗೆ ಕಾಳಜಿ ಗೌರವವನ್ನು ಹೊಂದಿರತಕ್ಕಂಥ ವ್ಯಕ್ತಿಗಳಾಗ್ತಕ್ಕಂಥ. ಜೊತೆಗೆ ವೈರಿಗಳನ್ನು ಕೂಡ ಜಯಿಸ್ತಕ್ಕಂಥ ಗುಣ ಸ್ವಭಾವ ಇವರಲ್ಲಿ ಇರುತ್ತೆ ಅಂತ ಹೇಳ್ತಾರೆ. ಅನುರಾಧ ನಕ್ಷತ್ರ ವ್ಯಕ್ತಿಗಳಲ್ಲಿ ವೈರಿಗಳನ್ನ ಜಯಿಸ್ತಕ್ಕಂಥ ಸ್ವಭಾವ ಇರುತ್ತೆ. ಎಂತಹದ್ದೇ ವೈರಿಗಳಿರಲಿ ಅವರನ್ನ ಜಯಿಸ್ತಕ್ಕಂಥ ಗುಣ ಸ್ವಭಾವ ಈ ವ್ಯಕ್ತಿಗಳಿಗೆ ಇರುತ್ತೆ. ಜೊತೆಗೆ ಏನು ಕೇಳಿದ್ರೆ ಎಲ್ಲ ಸಂದರ್ಭದಲ್ಲೂ ಕೂಡ ಸಂಗೀತವನ್ನು ಕೇಳ್ತಕ್ಕಂಥವ್ರು, ಗಾಯನ, ಸಂಗೀತ ಇದರಲ್ಲಿ ಆಸಕ್ತಿಯನ್ನು ಹೊಂದಿರ್ತಾರೆ. ಸರ್ವಕಾಲದಲ್ಲೂ ಕೂಡ ಅದನ್ನು ಬಯಸ್ತಕ್ಕಂಥವ್ರು. ಏನಾದ್ರು ಮನಸ್ಸಿಗೆ ನೋವಾದರೆ, ಖುಷಿ ಆದರೆ ಎಲ್ಲ ಸಂದರ್ಭದಲ್ಲೂ, ಬೇಜಾರಾದರೂ ಸಂಗೀತ, ನೋವಾದರೂ ಸಂಗೀತ, ಜೊತೆಗೆ ಏನಾದ್ರು ಕೆಲವಷ್ಟು ಮಾನಸಿಕವಾಗಿ ನೋವುಗಳು ಉಂಟಾಗಿದ್ರು ಸಹಿತ ಅಥವಾ ಖುಷಿಯಾಗಿದ್ರು ಸಹಿತವ ಸರ್ವಕಾಲದಲ್ಲೂ ಸಹಿತ ಏನುಗಳು ಸಂಗೀತವನ್ನು ಬಯಸ್ತಕ್ಕಂಥ, ಸಂಗೀತವನ್ನು ಇಷ್ಟಪಡ್ತಕ್ಕಂಥ ವ್ಯಕ್ತಿಗಳಾಗಿರ್ತಾರೆ.
ಜೊತೆಗೆ ವಿಶಾಲವಾಗಿರ್ತಕ್ಕಂಥ ಸಂಪತ್ತು ಉಳ್ತಕ್ಕಂಥವ್ರು ಆಗಿರ್ತಾರೆ ಅಂತ ಬರುತ್ತೆ. ವಿಶಾಲವಾಗಿರ್ತಕ್ಕಂಥ ಸಂಪತ್ತು, ವಿಶಾಲವಾಗಿರ್ತಕ್ಕಂಥ ಗುಣನೂ ಕೂಡ ಇವರಲ್ಲಿ ಇರುತ್ತೆ. ಅತ್ಯಂತ ಉತ್ತಮ ಗುಣ ಸ್ವಭಾವ, ಗುಣದಲ್ಲಿ ಅತ್ಯಂತ ನಯ ವಿನಯ ಆಚಾರ ವಿಚಾರದಲ್ಲಿ ಮತ್ತು ಶ್ರದ್ಧೆ ಹಾಗೂ ನಂಬಿಕೆಗಳಲ್ಲಿ ಈ ವ್ಯಕ್ತಿಗಳು ಉತ್ತಮವಾಗಿರ್ತಕ್ಕಂಥ ಗುಣವನ್ನ, ವಿಶಾಲವಾಗಿರ್ತಕ್ಕಂತಹ ಮನೋಭಾವನೆಯನ್ನು ಹೊಂದಿರತಕ್ಕಂಥ ವ್ಯಕ್ತಿಗಳು ಈ ಅನುರಾಧ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಆಗಿರ್ತಾರೆ ಅಂತ ಹೇಳಿ. ಈ ಒಂದು ಅನುರಾಧ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಪ್ರಥಮ ಚರಣದಲ್ಲಿ ಬರ್ಬೋದಂತ ಸ್ವಭಾವಗಳು, ಫಲಗಳು ಹೆಂಗಿರುತ್ತೆ, ಮೊದಲನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಹೇಗಿರ್ತಾರೆ ಅಂತಕ್ಕಂಥ ವಿಚಾರವನ್ನು ನೋಡೋದಾದ್ರೆ, ಈ ವ್ಯಕ್ತಿಗಳು ಶ್ರೇಷ್ಠವಾಗಿರ್ತಕ್ಕಂಥ ಶಾಂತಿ, ಆಗಲೇ ಹೇಳ್ದಾಗೆ ಸದಾಚಾರ ಸಂಪನ್ನರಾಗಿರ್ತಾರೆ, ಶಾಂತಿಯುತರಾಗಿರ್ತಾರೆ ಹೇಳಿ. ಸದಾಚಾರ ಸಂಪನ್ನರು, ಆಚಾರ ವಿಚಾರ ಇವುಗಳಲ್ಲಿ ಸಂಪನ್ನರಾಗಿರ್ತಕ್ಕಂಥವರು. ತಮ್ಮ ಒಂದು ಜೀವನದ ಆಚಾರ ವಿಚಾರಗಳನ್ನು ಏನು ಕೇಳಿದ್ರೆ ನಿಯಮಿತವಾಗಿ ಮತ್ತು ನಿಯಮಬದ್ಧವಾಗಿ ಕ್ರಮಬದ್ಧವಾಗಿ ನಡೆಸ್ತಕ್ಕಂಥವ್ರು, ಸದಾಚಾರ ಸಂಪನ್ನರಾಗಿರ್ತಾರೆ. ಆಚಾರದಲ್ಲಿ, ನಡವಳಿಕೆಯಲ್ಲಿ, ಗುಣಗಳಲ್ಲಿ ಸಂಪನ್ನರಾಗಿರ್ತಕ್ಕ ಉತ್ತಮ ಆಗಿರ ಉತ್ತಮವಾಗಿರ್ತಕ್ಕಂಥ ಗುಣ ಸ್ವಭಾವ ಇವರದಾಗಿರುತ್ತೆ. ಜೊತೆಗೆ ವಿನಯವಾಗಿರ್ತಕ್ಕಂಥ ಮಾತುಗಳನ್ನು ಆಡ್ತಾರೆ, ಮೃದುವಾಗಿರ್ತಕ್ಕಂಥ ವಿನಯವಾಗಿರ್ತಕ್ಕಂಥ ಸವಿ ಮಾತುಗಳನ್ನು ಆಡ್ತಕ್ಕಂಥವ್ರು. ಇದರಿಂದಾಗಿ ಎಲ್ಲರಿಗೂ ಇಷ್ಟ ಆಗ್ತಕ್ಕಂಥ ವ್ಯಕ್ತಿಗಳಾಗಿರ್ತಾರೆ. ಮೃದುವಾಗಿರ್ತಕ್ಕಂಥ ಮಾತುಗಳನ್ನ ಆಡ್ತಕ್ಕಂಥದ್ದು, ಎಲ್ಲರನ್ನು ಆಕರ್ಷಣೆ ಮಾಡ್ಕೊಳ್ತಕ್ಕಂಥ ಗುಣ ಸ್ವಭಾವ ವ್ಯಕ್ತಿಗಳಿಗಿರುತ್ತೆ. ಜೊತೆಗೆ ಏನು ಕೇಳಿದ್ರೆ ಈ ವ್ಯಕ್ತಿಗಳು ನೀತಿವಂತರು, ಖ್ಯಾತಿವಂತರು ಹಾಗೂ ಮಂತ್ರಜ್ಞರಾಗಿರ್ತಾರೆ ಅಂತ ಬರುತ್ತೆ. ನೀತಿವಂತರು, ಖ್ಯಾತಿವಂತರು, ಮಂತ್ರಜ್ಞರು ಅಂತಂದ್ರೆ ನೀತಿಯುತವಾಗಿ ಆಚಾರಹೀನರಾಗಿರಲ್ಲ, ಆಚಾರವಂತರಾಗಿರ್ತಾರೆ. ಮತ್ತೆ ಒಳ್ಳೆಯ ಒಂದು ಸದ್ಗುಣಗಳಿಂದ, ಒಳ್ಳೆಯ ಕಾರ್ಯಗಳಿಂದ ಏನಾಗುತ್ತೆ ಕೇಳಿದ್ರೆ ಆ ಒಂದು ಖ್ಯಾತಿಯನ್ನ ಪಡ್ಕೊಳ್ತಕ್ಕಂಥವ್ರು. ಮಾಡ್ತಕ್ಕಂಥ ಕೆಲಸದಲ್ಲಿ, ಹೋಗ್ತಕ್ಕಂಥ ದಾರಿಯಲ್ಲಿ ಏನು ಕೇಳಿದ್ರೆ ಖ್ಯಾತಿಯನ್ನ ಪಡ್ಕೊಳ್ತಕ್ಕಂತಹ ಗುಣ ಸ್ವಭಾವ ಇರುತ್ತೆ. ಖ್ಯಾತಿ ಅಂದ್ರೆ ವಿಖ್ಯಾತಿ ಆಗ್ತಕ್ಕಂಥದ್ದು, ಎಲ್ಲರಿಗೂ ಪರಿಚಿತ ಆಗ್ತಕ್ಕಂಥದ್ದು, ನಾಲ್ಕು ಜನರಿಗೆ ಚಿರಪರಿಚಿತ ಆಗ್ತಕ್ಕಂತಹ ಹಾಗೂ ಆ ಒಂದು ಗುಣ ಸ್ವಭಾವ ಇವರಲ್ಲಿ ಇರ್ತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ ಮಂತ್ರಜ್ಞರು ಅಂದ್ರೆ ವಿಶೇಷವಾಗಿರ್ತಕ್ಕಂಥ ವೇದ ಸಂಪತ್ತನ್ನ, ವೇದವನ್ನ ಅರಿತವರಾಗಿರ್ತಾರೆ, ಮಂತ್ರಗಳನ್ನ, ಸಂಸ್ಕೃತವನ್ನ ಅಧ್ಯಯನ ಮಾಡಿರ್ತಕ್ಕಂಥವರಾಗಿರ್ತಾರೆ, ವೇದ ಉಪನಿಷತ್ತುಗಳಲ್ಲಿ ಆಸಕ್ತಿ ಹೊಂದಿರಾಗಿರ್ತಾರೆ, ಅದನ್ನ ಅಭ್ಯಾಸ ಕೂಡ ಈ ವ್ಯಕ್ತಿಗಳು ಮಾಡಿರ್ತಾರೆ ಅಂತಕ್ಕಂಥದ್ದು. ಅಂದ್ರೆ ಅದರಲ್ಲಿ ಆಸಕ್ತಿ ಉಳ್ತಕ್ಕಂಥವ್ರು ಆಗ್ತಾರೆ ಹೇಳಿ. ಜೊತೆಗೆ ಏನು ಕೇಳಿದ್ರೆ ಈ ವ್ಯಕ್ತಿಗಳ ಅನುರಾಧ ನಕ್ಷತ್ರ ದ್ವಿತೀಯ ಚರಣ, ಈ ಒಂದು ಎರಡನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಗುಣ ಸ್ವಭಾವವನ್ನು ನೋಡೋದಾದ್ರೆ ಹೇಗಿರುತ್ತೆ ಅನ್ನೋದಾದ್ರೆ, ನಾನು ಆಗಲೇ ಹೇಳಿದಾಗೆ ಗಾನ ವಿದ್ಯಾ ಪ್ರವೀಣರಾಗಿರ್ತಾರೆ. ಸಂಗೀತವನ್ನು ಕೇಳೋದಕ್ಕೂ ಸಂಗೀತವನ್ನು ಹೇಳೋದಕ್ಕೂ. ಕೆಲವು ಜನರಲ್ಲಿ ಏನಾಗುತ್ತೆ ಕೇಳಿದ್ರೆ ಸಂಗೀತವನ್ನು ಆಸ್ವಾದ ಮಾಡ್ತಕ್ಕಂಥ ಕೇಳ್ತಕ್ಕಂಥ ಸ್ವಭಾವ ಇರುತ್ತೆ. ಇನ್ನು ಕೆಲವು ಜನರಿಗೆ ಆ ಸಂಗೀತವನ್ನು ಹೇಳ್ತಕ್ಕಂಥ ಕೌಶಲ್ಯ ಇರ್ತಕ್ಕಂಥದ್ದು, ಸಂಗೀತವನ್ನು ಕಲಿತಕ್ಕಂಥ ಸಾಧ್ಯತೆ, ಸಂಗೀತದಲ್ಲಿ ಆಸಕ್ತಿ, ಈ ರೀತಿಯಂಥ ಗುಣ ಸ್ವಭಾವ ಇರತಕ್ಕಂಥದ್ದು. ಅದರಲ್ಲಿ ಪ್ರವೀಣರಾಗಿರ್ತಾರೆ ಅಂತ ಬರುತ್ತೆ. ಅಂದ್ರೆ ಅತ್ಯುನ್ನತವಾದಂಥ ಸಂಗೀತ ಕಲೆ ಇವರಲ್ಲಿ ಇರುತ್ತೆ ಅಂತ ಹೇಳಿ ಎರಡನೇ ಜನ ಹುಟ್ಟಿರ್ತಕ್ಕಂಥವ್ರು. ಮತ್ತೆ ಪ್ರಾಮಾಣಿಕವಾಗಿರ್ತಕ್ಕಂಥ ಪುರುಷರಾಗಿರ್ತಾರೆ. ಯಾವುದೇ ಒಂದು ವ್ಯಕ್ತಿಯ ವಿಚಾರದಲ್ಲಾಗಿರ್ಬೋದು, ಜೀವನದಲ್ಲಿ ವಿಚಾರದಲ್ಲಾಗಿರ್ಬೋದು, ಒಂದು ಕೆಲಸದ ವಿಚಾರದಲ್ಲಾಗಿರ್ಬೋದು, ಅತ್ಯಂತ ಪ್ರಾಮಾಣಿಕತೆಯಿಂದ ಕೆಲಸವನ್ನು ಮಾಡ್ತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ ಒಳ್ಳೆ ಮೇಧಾವಿ ಹಾಗೂ ಬುದ್ಧಿಶಾಲಿ ಕೂಡ ಆಗಿರ್ತಾರೆ. ಮೇಧಾವಿ ಅಂದ್ರೆ ಎಲ್ಲ ರೀತಿಯ ವಿಚಾರಗಳಲ್ಲಿ ಆಸಕ್ತಿ ಹಾಗೂ ಬುದ್ಧಿವಂತಿಕೆಯನ್ನು ಹೊಂದಿರ್ತಾರೆ, ಅಷ್ಟು ಕೌಶಲ್ಯವನ್ನು ಹೊಂದಿರ್ತಾರೆ, ಎಲ್ಲಾ ಜ್ಞಾನವನ್ನು ಕೂಡ ತಮ್ಮೊಳಗಡೆ ಅಳವಡಿಸ್ಕೊಂಡಿರ್ತಾರೆ ಮತ್ತು ಅತ್ಯಂತ ಬುದ್ಧಿಶಾಲಿಗಳಾಗಿರ್ತಾರೆ. ವಿದ್ಯೆ ಬೇರೆ, ಬುದ್ಧಿ ಬೇರೆ. ಬುದ್ಧಿ ಅಂತಕ್ಕಂಥದ್ದು ಹುಟ್ಟದಾಗಿ ಬಂದಿರತಕ್ಕಂಥದ್ದು, ಅದನ್ನು ಅವರು ಅಭಿವೃದ್ಧಿ ಮಾಡ್ಕೊಳ್ತಾ ಹೋಗ್ತಾರೆ. ಆ ಒಂದು ಬುದ್ಧಿಶಕ್ತಿ ಏನಾಗುತ್ತೆ ಕೇಳಿದ್ರೆ ವ್ಯಕ್ತಿಗಳಲ್ಲಿ ಹೆಚ್ಚಾನುಚ್ಚಾಗಿ ಕಂಡುಬರುತ್ತೆ ಅಂತಕ್ಕಂಥದ್ದು. ಇನ್ನು ಅನುರಾಧ ನಕ್ಷತ್ರ ತೃತೀಯ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವವನ್ನು ನೋಡೋದಾದ್ರೆ, ಈ ವ್ಯಕ್ತಿಗಳು ಏನು ಕೇಳಿದ್ರೆ ಅನುಕೂಲಕರವಾದಂಥ ಸಂಸಾರಿಕ ಜೀವನವನ್ನು ಕೆಲವು ಜನ ಹೊಂದಿರ್ತಾರೆ. ಅಂದ್ರೆ ಹೆಂಡತಿ, ಮಕ್ಕಳು, ಸಂಸಾರ ಈ ವಿಚಾರದಲ್ಲಿ ತಮ್ಮ ಅನುಕೂಲಕ್ಕೆ ತಕ್ಕನ ಹಾಗೆ ಜೀವನವನ್ನು ಮಾಡ್ತಕ್ಕಂಥವ್ರು. ಹೆಚ್ಚಾಗಿ ಐಷಾರಾಮಿ ಜೀವನವನ್ನು ಇಷ್ಟಪಡದೆ ತಮ್ಮ ಅನುಕೂಲಕ್ಕೆ ಸಂಬಂಧಪಟ್ಟ ಹಾಗೆ ಜೀವನ ಮಾಡ್ತಕ್ಕಂಥವ್ರು. ಅಂತಹ ಹೆಂಡತಿ ಮಕ್ಕಳನ್ನೇ ಹೊಂದತಕ್ಕಂಥ ಗುಣ ಸ್ವಭಾವ ಈ ವ್ಯಕ್ತಿಗಳಿಗೆ ಇರುತ್ತೆ ಅಂತಕ್ಕಂಥದ್ದು. ಮತ್ತು ಎಲ್ಲರಿಗೂ ಕೂಡ ಸರ್ವರಿಗೂ ಉಪಕಾರವನ್ನು ಮಾಡ ಬಯಸ್ತಕ್ಕವರು ಅಂತ ಬರುತ್ತೆ. ಎಲ್ಲರಿಗೂ ಕೂಡ ಸಹಾಯ ಮಾಡ್ತಕ್ಕಂಥ ಗುಣ ಸ್ವಭಾವ. ಆತನಿಂದ ತನಗೆ ಒಳ್ಳೇದಾಗಿದೆ, ಕೆಟ್ಟದ್ದಾಗಿದೆ, ಅಥವಾ ಅವರಿಂದ ನಾನು ಕೆಡಕುಂಟಾಗ್ಬೋದು, ಅಥವಾ ಆತನು ಒಂದು ಕಾಲದಲ್ಲಿ ತನಗೆ ಕೆಟ್ಟದ್ದನ್ನು ಉಂಟು ಮಾಡಿದ್ದ, ಅವಮಾನವನ್ನು ಮಾಡಿದ್ದ, ಅಪಕಾರವನ್ನು ಮಾಡಿದ್ದ, ಅಥವಾ ತನ್ನ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ದ, ಇವೆಲ್ಲವನ್ನು ಕೂಡ ಲೆಕ್ಕಿಸದೆ ಸರ್ವರಿಗೂ ಉಪಕಾರ ಮಾಡತಕ್ಕಂಥ ಮನಸ್ಥಿತಿ ಈ ವ್ಯಕ್ತಿಗಳದ್ದಿರುತ್ತೆ. ಹಾಗೆ ಏನು ಕೇಳಿದ್ರೆ ಕೊಟ್ಟ ವಚನಕ್ಕೆ ತಪ್ಪದವರು ಅಂತ ಬರುತ್ತೆ. ಯಾವ್ದಾದ್ರು ವ್ಯಕ್ತಿ ಒಂದು ಮಾತನ್ನ ಕೊಟ್ರೆ ಅದನ್ನ ತಪ್ಪೋದಿಲ್ಲ, ಅದನ್ನ ಮಾಡೇ ತೀರ್ತಾರೆ ಅಂತ ಮನಸ್ಥಿತಿ ಇರ್ತಕ್ಕಂಥದ್ದು. ಜೊತೆಗೆ ಉತ್ತಮವಾಗಿರ್ತಕ್ಕಂಥ ಗೌರವವನ್ನು ಕೂಡ ಸಂಪಾದನೆ ಮಾಡಿರ್ತಾರೆ ಹೇಳಿ ಬರುತ್ತೆ. ಇದಿಷ್ಟು ತೃತೀಯ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಯ ಸ್ವಭಾವ ಆಯ್ತು. ಇನ್ನು ಅನುರಾಧಾ ನಕ್ಷತ್ರ ನಾಲ್ಕನೇ ಚರಣ ಅಂದ್ರೆ ಚತುರ್ಥ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಗುಣ ಸ್ವಭಾವವನ್ನು ನೋಡೋದಾದ್ರೆ ಈ ವ್ಯಕ್ತಿಗಳು ಏನು ಕೇಳಿದ್ರೆ ಸ್ವಲ್ಪ ವಿರುದ್ಧ. ಈಗೇನು ಪ್ರಥಮ, ದ್ವಿತೀಯ, ತೃತೀಯ ನಾವು ನೋಡಿದ್ವಿ. ಈ ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಲ್ಪ ಗುಣ ಸ್ವಭಾವ ಹೇಗಿರುತ್ತೆ ಕೇಳಿದ್ರೆ ದಯಾಮಯ ಅಂತಕ್ಕಂಥದ್ದು, ಪ್ರೀತಿ ಕರುಣೆ ಅಂತಕ್ಕಂಥದ್ದು ಇರೋದಿಲ್ಲ, ಕಟುಕರಾಗಿರ್ತಾರೆ. ದಯಾಮಯ ಅಂತಕ್ಕಂಥದ್ದು, ದಾನ ಧರ್ಮ ಮಾಡ್ತಕ್ಕಂಥ ವಿಚಾರ ಸ್ವಲ್ಪ ಹಿಂದೇಟಾಗ್ತಕ್ಕಂಥ ವಿಚಾರ ಇರುತ್ತೆ. ಮತ್ತೇನು ಕೇಳಿದ್ರೆ ಆಚಾರರಹಿತರು ಅಂದ್ರೆ ಆಚಾರ ವಿಚಾರಗಳಲ್ಲಿ ನಂಬಿಕೆ ಇಲ್ಲದೆ ಇರತಕ್ಕಂಥವ್ರು, ಅದನ್ನು ಪಾಲನೆ ಮಾಡದೇ ಇರತಕ್ಕಂಥ ವ್ಯಕ್ತಿಗಳ ವ್ಯಕ್ತಿಗಳಾಗ್ತಾರೆ. ಅಂತಹ ಗುಣ ಸ್ವಭಾವಗಳು ಹೆಚ್ಚೆಚ್ಚಾಗಿ ಕಂಡು ಬರುತ್ತೆ ಅಂತ ಹೇಳ್ತಾರೆ.
ಸ್ವಲ್ಪ ದಾರಿದ್ರ್ಯ ಸ್ಥಿತಿ ಇರುತ್ತೆ ಈ ವ್ಯಕ್ತಿಗಳಿಗೆ. ಅಂದ್ರೆ ದಾರಿದ್ರ್ಯ ಅಂತಕ್ಕಂಥ ಹಣಕಾಸಲ್ಲಿ ತೊಂದರೆ ಇರ್ತಕ್ಕಂಥದ್ದು, ಜಾಡ್ಯ, ಸೋಮಾರಿತನ ಹೆಚ್ಚಾಗಿ ಕಾಡ್ತಕ್ಕಂಥದ್ದು ಈ ವ್ಯಕ್ತಿಗಳಿಗೆ. ಜೊತೆಗೆ ವಂಚಕ ಬುದ್ಧಿಯವರು ಕೂಡ ಆಗ್ತಾರೆ. ಅಂದ್ರೆ ಬೇರೆಯವರಿಗೆ ಮೋಸ ಮಾಡತಕ್ಕಂಥ ಸಾಧ್ಯತೆ ಕೂಡ ಹೆಚ್ಚಿಗೆ ಇರುತ್ತೆ. ಬೇರೆಯವರಿಗೆ ಮೋಸವನ್ನ ಮಾಡ್ತಕ್ಕಂಥ ಸಾಧ್ಯತೆ ಕೂಡ ಹೆಚ್ಚಾಗಿ ಕಂಡು ಬರ್ತಕ್ಕಂಥದ್ದು. ಹಾಗೆ ಬಂಧು ಬಾಂಧವರಲ್ಲಿ ಮತ್ತು ಸ್ನೇಹಿತರಲ್ಲಿ ಕೇಳಿದ್ರೆ ಭೇದವನ್ನು ಮಾಡ್ತಕ್ಕಂಥವ್ರು, ದ್ವೇಷವನ್ನ ಮಾಡ್ತಕ್ಕಂಥವ್ರು ಆಗ್ತಾರೆ. ಮತ್ತೆ ಸ್ವಲ್ಪ ನೀಚ ಸ್ವಭಾವವನ್ನು ಕೂಡ ಅಳವಡಿಸ್ಕೊಂಡಿರ್ತಾರೆ ಹೇಳಿ ನೋಡಿ. ಪ್ರಥಮ, ದ್ವಿತೀಯ, ತೃತೀಯ ಹಾಗೂ ಚತುರ್ಥಚರಣಗಳಲ್ಲಿ ವ್ಯತ್ಯಾಸ ತಮ್ಗೆ ಕಾಣಬಹುದು. ಅನುರಾಧ ನಕ್ಷತ್ರ ಒಂದೇ ಇರತಕ್ಕಂಥದ್ದು, ನಾಲ್ಕು ಪಾದಗಳು. ಮೊದಲು ಹಾಗೂ ಏನು ಕೇಳಿದ್ರೆ ಎರಡನೇ ಚರಣಗಳು ಒಂದು ರೀತಿಯಲ್ಲಿ ಉತ್ತಮ, ಮೂರನೇ ಚರಣ ಇನ್ನೂ ವಿಶೇಷವಾಗಿರ್ತಕ್ಕಂಥದ್ದು ಗುಣ ಸ್ವಭಾವದಲ್ಲಿ. ಅದೇ ನಾಲ್ಕನೇ ಚರಣ ಅಂತ ಬಂದಾಗ ಆ ವ್ಯಕ್ತಿಗಳಲ್ಲಿ ವ್ಯತಿರಿಕ್ತವಾಗಿರ್ತಕ್ಕಂಥ ಪರಿಣಾಮಗಳು, ವ್ಯತಿರಿಕ್ತವಾಗಿರ್ತಕ್ಕಂಥ ಆಲೋಚನೆಗಳು, ವ್ಯತಿರಿಕ್ತವಾಗಿರ್ತಕ್ಕಂತಹ ಗುಣ ಸ್ವಭಾವಗಳನ್ನು ನಾವು ಕಾಣಬಹುದಾಗಿದೆ. ಇದಿಷ್ಟು ಅನುರಾಧ ಹುಟ್ಟಿರ್ತಕ್ಕಂಥ ವ್ಯಕ್ತಿಯ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಹಾಗೂ ಚತುರ್ಥ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಒಂದಿಷ್ಟು ಫಲಗಳಾಯಿತು. ಇನ್ನು ಅನುಧಾ ಅನುರಾಧ ನಕ್ಷತ್ರದವರು ತಮ್ಮ ಜೀವನದಲ್ಲಿ, ತಮ್ಮ ಜೀವಿತಾಕಾಲದಲ್ಲಿ ಅನುಭವಿಸಿದಂಥ ಕೆಲವು ಸಂಕಟಗಳು, ಬಾಧೆಗಳು ಅಥವಾ ಕಂಟಕಗಳು ಯಾವುದು ಅಂತಕ್ಕಂಥ ವಿಚಾರವನ್ನ ನೋಡೋದಾದ್ರೆ, ಹುಟ್ಟಿದ ಒಂದು ಒಂದೇ ತಿಂಗಳಲ್ಲಿ ಹುಟ್ಟಿರ್ತಕ್ಕಂಥ ಜನನಾಭ್ಯ ಪ್ರಥಮ ತಿಂಗಳೇ ಅಥವಾ ಪ್ರಥಮ ಮಾಸದಲ್ಲಿ ಏನಾಗುತ್ತೆ ಕೇಳಿದ ವ್ಯಕ್ತಿಗಳಿಗೆ ತುಂಬಾ ಬಾಲಗ್ರಹ ಪೀಡೆ ಉಂಟಾಗ್ತಕ್ಕಂಥದ್ದು ಹಂಡ್ರೆಡ್ ಪರ್ಸೆಂಟ್. ಇದು ಬಾಲಗ್ರಹ ಪೀಡೆ ಉಂಟಾಗತ್ತೆ ಈ ವ್ಯಕ್ತಿಗಳಿಗೆ. ಇದರಿಂದ ತುಂಬಾ ತೊಂದರೆಗಳತ್ತೆ, ಶರೀರ ಬಾಧೆಗಳು ಉಂಟಾಗತ್ತೆ, ಬುದ್ಧಿಮಾಂದ್ಯ ಆಗ್ತಕ್ಕಂಥದ್ದು ಕೆಲವು ಜನರಿಗೆ ಇವೆಲ್ಲ ಆಗ್ತಕ್ಕಂಥದ್ದು, ಶೀತ ಜ್ವರಗಳು ಹೆಚ್ಚಾಗ್ತಕ್ಕಂಥದ್ದು, ಕಾಯಿಲೆ ಕಂಡಗಳು ಹೆಚ್ಚಾಗ್ತಕ್ಕಂಥದ್ದು. ಜೊತೆಗೆ ಒಂದು ಮೂರ್ನಾಲ್ಕು ತಿಂಗಳಾದ್ಮೇಲೆ ಈ ಗ್ರಹ ಪೀಡೆಯಿಂದ ಏನಾಗುತ್ತೆ ಕೇಳಿದ್ರೆ ತುಂಬಾ ಸಮಸ್ಯೆ ಬರ್ತಕ್ಕಂಥದ್ದು, ಮುಟ್ಟು ದೋಷ ಹೇಳಿ ಬರುತ್ತೆ ಈ ವ್ಯಕ್ತಿಗಳಿಗೆ. ಹಾಗೆ ಐದು ವರ್ಷ ಕಳೆದ ಮೇಲೆ ಜ್ವರ ಪೀಡೆಯಿಂದಾಗಿ ಏನಾಗುತ್ತೆ ಕೇಳಿದ್ರೆ, ವಿಶೇಷವಾಗಿರ್ತಕ್ಕಂಥ ಜ್ವರ ಪೀಡೆಯಿಂದಾಗಿ ಏನಾಗುತ್ತೆ ಕೇಳಿದ್ರೆ ಕಂಟಕ ಅಂತಕ್ಕಂಥದ್ದು ಉಂಟಾಗತ್ತೆ. ಜೊತೆಗೆ ಪಶುಗಳ ಮೂಲಕ ಅಂದ್ರೆ ಪ್ರಾಣಿಗಳ ಮೂಲಕ ಕೂಡ ಅಪಾಯ ಆಗ್ತಕ್ಕಂಥದ್ದು ಈ ವಯಸ್ಸಿನಲ್ಲಿ. ಜೊತೆಗೆ ಒಂದು ಹನ್ನೊಂದು ವರ್ಷ ಆದ್ಮೇಲೆ ಏನು ಕೇಳಿದ್ರೆ ಅಜೀರ್ಣ ಸಮಸ್ಯೆ, ವ್ಯಾಧಿ, ಹೊಟ್ಟೆಗೆ ಸಂಬಂಧಪಟ್ಟಂತ, ಉದರಕ್ಕೆ ಸಂಬಂಧಪಟ್ಟಂತ ವ್ಯಾಧಿಗಳು ಕಾಣುತ್ತೆ. ಅಜೀರ್ಣ ಸಮಸ್ಯೆಗಳು ಹೆಚ್ಚಾಗಿ ಕಂಡು ಬರ್ತಕ್ಕಂಥದ್ದು, ಉದರಕ್ಕೆ ಸಂಬಂಧ ಹೆಚ್ಚಾದ ಸಮಸ್ಯೆಗಳು ಕಂಡು ಬರ್ತಕ್ಕಂಥದ್ದು. ಅಜೀರ್ಣ ಸಮಸ್ಯೆ, ಅಸಿಡಿಟಿ ಅಂತ ಏನ್ ಕರಿತೀರಿ, ಇದು ಹೆಚ್ಚಾಗಿ ಈ ವ್ಯಕ್ತಿಗಳನ್ನ ಕಾಡುತ್ತೆ. ಒಂದು ಹತ್ತು ವರ್ಷ ಆದ್ಮೇಲೆ, ಒಂದು ಹದಿನಾರು ವರ್ಷ ಆದ್ಮೇಲೆ ಅಪಮೃತ್ಯು ಕಂಟಕಗಳು ಕಾಣಿಸ್ಕೊಳ್ತಕ್ಕಂಥದ್ದು. ಒಂದು ಇಪ್ಪತ್ತು ವರ್ಷ ಆದ್ಮೇಲೆ ಸಹೋದರ ಅಥವಾ ಬಂಧುಗಳಿಂದ ತೊಂದರೆ ಅಂತ ಬರುತ್ತೆ, ಅದು ಭಯ ಅಂತಕ್ಕಂಥ ಕಾಡುತ್ತೆ. ಸಹೋದರ ಅಂದ್ರೆ ಒಡ ಹುಟ್ಟಿರ್ತಕ್ಕಂತಹ ಅಣ್ಣ, ತಮ್ಮ, ಅಕ್ಕ, ತಂಗಿ ಯಾರೇ ಇರ್ಬೋದು, ಅವರಿಂದ ತೊಂದರೆ ಆಗ್ತಕ್ಕಂಥದ್ದು. ಬಂಧುಗಳಿಂದ ಕೂಡ ಭಯದ ವಾತಾವರಣ ನಿರ್ಮಾಣ ಆಗ್ತಕ್ಕಂಥದ್ದು. ಜೊತೆಗೆ ಒಂದು ಇಪ್ಪತ್ನಾಲ್ಕು ವರ್ಷ ಕಳೆದ ಮೇಲೆ ಜಲದಿಂದ ಗಂಡಾಂತರ ಬರ್ತಕ್ಕಂಥ, ನೀರಿಂದ ಗಂಡಾಂತರ ಬರ್ತಕ್ಕಂಥದ್ದು. ಹಾಗೆ ಒಂದು ಮೂವತ್ತು ವರ್ಷ ಕಳೆದ ಮೇಲೆ ವಿಷಸರ್ಪಗಳಿಂದ ಏನಾಗ್ತದೆ ಕೇಳಿದ್ರೆ ತೊಂದರೆ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಒಂದು ಮೂವತ್ಮೂರು ವರ್ಷ ದಾಟಿದ ಮೇಲೆ ಈ ವ್ಯಕ್ತಿಗೆ ತಾನಿರ್ತಕ್ಕಂಥ ಸ್ಥಾನದಲ್ಲಿ ನಷ್ಟ ಉಂಟಾಗ್ತಕ್ಕಂಥದ್ದು, ಸ್ಥಾನವನ್ನ ಕಳ್ಕೊಳ್ತಕ್ಕಂಥ ಸಾಧ್ಯತೆ, ಇರ್ತಕ್ಕಂಥ ಉದ್ಯೋಗ ಹೋಗ್ತಕ್ಕಂಥದ್ದು, ಸ್ಥಾನ ಭ್ರಷ್ಟರಾಗ್ತ ಸಾಧ್ಯತೆ, ಯಥಾ ತಿರುಗಾಟ ಉಂಟಾಗ್ತಕ್ಕಂಥದ್ದು ಇರುತ್ತೆ. ಜೊತೆಗೆ ನಲವತ್ನಾಲ್ಕು ವರ್ಷ ಆದ್ಮೇಲೆ ಕ್ರೂರ ಮೃಗಗಳಿಂದ ಏನಾಗುತ್ತೆ ಕೇಳಿದ್ರೆ, ಕೆಟ್ಟದಾಗಿರ್ತಕ್ಕಂಥ ಪ್ರಾಣಿಗಳಿಂದ ಏನಾಗುತ್ತೆ ಕೇಳಿದ್ರೆ ಭಯ ಅಂತಕ್ಕಂಥದ್ದು ಶುರುವಾಗತ್ತೆ. ಹಾಗೂ ಚೋರರ ಭಯ, ಕಳ್ಳರ ಭಯ ಇರ್ತಕ್ಕಂಥದ್ದು. ಹಾಗೂ ಒಂದು ಮೂವತ್ನಾಲ್ಕು ವರ್ಷ ಆದ ಮೇಲೆ ಏನು ಕೇಳಿದ್ರೆ ಸಹೋದರ ಅಥವಾ ಬಂಧುಗಳಿಂದ ಪ್ರಾಣ ಭಯ ಉಂಟಾಗ್ತಕ್ಕಂಥದ್ದು. ಹ್ಮ್ ಮೂವತ್ತು ನಾ ಅರವತ್ನಾಲ್ಕು ಸಾರಿ ಏನು ಅಂತ ಕೇಳಿದ್ರೆ ಕ್ಷಮಿಸಿ, ಒಂದು ಅರವತ್ನಾಲ್ಕು ವರ್ಷ ಆದ ಮೇಲೆ ಏನಾಗುತ್ತೆ ಕೇಳಿದ್ರೆ ಸಹೋದರ ಮತ್ತು ಹಾಗೂ ಬಂಧು ಬಾಂಧವರಿಂದ ಪ್ರಾಣ ಭಯ ಉಂಟಾಗ್ತಕ್ಕಂಥದ್ದು ಈ ವ್ಯಕ್ತಿಗಳಿಗಿರುತ್ತೆ. ಬೇರೆ ಬೇರೆ ವಿಚಾರಗಳಿಗೆ, ಆಸ್ತಿ, ಹಣಕಾಸು ಸಂಬಂಧಪಟ್ಟ ಹಾಗೆ ತೊಂದರೆಗಳು ಉಂಟಾಗ್ತಕ್ಕಂಥದ್ದು. ಜೊತೆಗೆ ಒಂದು ಎಪ್ಪತ್ತು ವರ್ಷದಲ್ಲಿ ಏನು ಕೇಳಿದ್ರೆ ವಾಯುಗುಲ್ಪ ರೋಗ ಅಂತ ಹೇಳ್ತಾರೆ. ಅಂದ್ರೆ ಶರೀರ ಏನಾಗುತ್ತೆ ಕೇಳಿದ್ರೆ ಪಿತ್ತ ಹಾಗೂ ವಾಯು ಗುಲ್ಪ ಅಂತ ಹೇಳಿ ಕರೀತಾರೆ. ಅದೇನಾಗುತ್ತೆ ಕೇಳಿದ್ರೆ ಶರೀರ ಪೂರ್ತಿಯಾಗಿ ವಾಯುಕಾರಕ ಸಮಸ್ಯೆಗಳು, ಆಸಿಡಿಟಿ ಅಂತ ಏನ್ ಹೇಳ್ತೀರಿ, ಅದು ಶರೀರವನ್ನ ಏನಾಗುತ್ತೆ ಕೇಳಿದ್ರೆ ಕ್ರಮೇಣವಾಗಿ ತೆಗೆದುಕೊಂಡು ಏನಾಗುತ್ತೆ ಕೇಳಿದ್ರೆ ಶರೀರವನ್ನು ಸಂಪೂರ್ಣವಾಗಿ ವ್ಯಯ ಮಾಡ್ತಕ್ಕಂಥದ್ದು, ಅಂದ್ರೆ ನಷ್ಟ ಮಾಡ್ತಕ್ಕ ಸಾಧ್ಯತೆ, ಶರೀರ ಅಷ್ಟು ಬಾಧೆಯಿಂದ ಒಳಗ್ತಕ್ಕಂಥದ್ದು, ಶಾರೀರಿಕ ಸಮಸ್ಯೆ ಹೆಚ್ಚಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಇದೆಲ್ಲವನ್ನು ಈ ವ್ಯಕ್ತಿ ಕಳೆದು ಜಯಿಸಿ ನಿಂತ್ಕೊಂಡ್ರು ಅಂದ್ರೆ ಈ ವ್ಯಕ್ತಿಗೆ ಎಂಬತ್ತು ವರ್ಷಗಳ ಕಾಲ ಆಯುಷ್ಯ ಇರ್ತಕ್ಕಂಥದ್ದು, ಎಂಬತ್ತು ವರ್ಷಗಳ ಕಾಲ ಆಯುಷ್ಯ ಇರುತ್ತೆ ಅಂತ ಹೇಳ್ತಾರೆ. ಇದಿಷ್ಟು ಅನುರಾಧ ನಕ್ಷತ್ರ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಜನನ ಫಲ, ಚರಣ ಫಲ ಹಾಗೂ ಬರ್ಬೋದಂತ ಜೀವಿತಾವಧಿಯಲ್ಲಿ ಅನುಭವಿಸುವಂತ ಕಂಟಕ ಹಾಗೂ ಬಾಧೆಗಳು ಅಂತ ಆಯ್ತು. ಇನ್ನು ಮುಂದಿನ ನಕ್ಷತ್ರ ಬಂದ್ಬಿಟ್ಟು ಜ್ಯೇಷ್ಠ ನಕ್ಷತ್ರ. ಈ ಒಂದು ನಕ್ಷತ್ರ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಗುಣ ಸ್ವಭಾವ, ಚರಣಫಲ ಹಾಗೂ ಕಂಟಕಗಳು ಯಾವ ರೀತಿಯಾಗಿರುತ್ತೆ ಅಂತಕ್ಕಂಥ ವಿಚಾರವನ್ನ ಮುಂದಿನ ಸಂಚಿಕೆಯಲ್ಲಿ ತಿಳಿಸೋಣ ಅಂತ ಹೇಳ್ತಾ ಇಂದಿನ ಒಂದು ಸಂಚಿಕೆಯನ್ನು ಇಲ್ಲಿಗೆ ನಾನು ಸಂಪೂರ್ಣ ಮಾಡ್ತಾ ಇದ್ದೀನಿ. ತಾವೆಲ್ಲರೂ ಕೂಡ ನಮ್ಮ ಸನಾತನ ನೈಂಟಿ ಫೈವ್ ಚಾನಲ್ ಬರ್ತಕ್ಕಂಥ ವಿಷಯಗಳನ್ನ, ವಿಚಾರಗಳನ್ನ, ವಿಡಿಯೋಗಳನ್ನ ಏನು ಅಪ್ಲೋಡ್ ಮಾಡಿರ್ತಾರೆ ಅವು ನೋಡ್ತಕ್ಕಂಥದ್ದು ಖಂಡಿತವಾಗ್ಲೂ ಕೂಡ ಅದರಿಂದ ತಮಗೆ ಅನುಕೂಲ ಆಗುತ್ತೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ಮತ್ತೆ ಪ್ರತಿ ಭಾನುವಾರಂದು ಕೂಡ ನಮ್ಮ ಒಂದು ಚಾನಲ್ನಲ್ಲಿ ಮಧ್ಯಮ ವರ್ಗದವರಿಗೆ, ಬಡವರಿಗೆ ಅನುಕೂಲವಾಗಲಿ ಅಂತ ಹೇಳಿ ನಾವು ಉಚಿತವಾಗಿರ್ತಕ್ಕಂಥ ಕವಡೆ ಶಾಸ್ತ್ರವನ್ನ ಹೇಳ್ತಾ ಇದ್ದೇವೆ. ಅದೆಲ್ಲವನ್ನ ಒಳ್ಳೆಯ ರೀತಿಯಲ್ಲಿ ಬಳಸ್ಕೊಳ್ಳಿ, ಜೀವನದಲ್ಲಿ ಉತ್ತಮವಾಗಿರ್ತಕ್ಕಂಥ ನಿರ್ಧಾರಗಳನ್ನ, ಜೀವನವನ್ನ ತಾವು ಕಂಡುಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈಗಾಗಲೇ ಒಂದು ಶಾಪಗಳಿಗೆ ಸಂಬಂಧಪಟ್ಟಂತಹ ಹತ್ತು ಹಲವಾರು ವಿಚಾರಗಳನ್ನ ನಾವು ಈಗಾಗಲೇ ಅಪ್ಲೋಡ್ ಕೂಡ ಮಾಡಿದ್ದೇವೆ. ಮನುಷ್ಯನಿಗೆ ಜೀವನದಲ್ಲಿ ಆಧ್ಯಾತ್ಮಿಕ, ಆದಿ ದೈವಿಕ, ಆದಿ ಭೌತಿಕ ಅಂತಕ್ಕಂಥ ಈ ಮೂರು ವಿಚಾರದ ಮೇಲೇನೆ ಸಮಸ್ಯೆಗಳು ಬರೋದ್ರಿಂದ ಒಂದು ದೈವಿಕವಾಗಿ ಬರ್ತಕ್ಕಂಥದ್ದು, ಇನ್ನೊಂದು ಮಾನಸಿಕವಾಗಿ ಬರ್ತಕ್ಕಂಥದ್ದು, ಮತ್ತೊಂದು ಒಂದು ದೈವಿಕ ಅಂದ್ರೆ ದೇವ್ರದು, ಒಂದು ಮನಸ್ಸು, ಇನ್ನೊಂದು ಕಡೆ ದೇಹ, ಶರೀರ. ಈ ಮೂರು ವಿಚಾರಗಳ ಮೇಲೆ ಮನುಷ್ಯ ಸಮಸ್ಯೆಗಳನ್ನು ಅನುಭವಿಸ್ತಕ್ಕಂಥದ್ದು ಆಧ್ಯಾತ್ಮಿಕ, ಆದಿದೈವಿಕ, ಆದಿಭೌತಿಕ ಹೇಳಿ ಕರೀತಾರೆ. ಇಂತಹ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಮನುಷ್ಯ ಯಾವ್ಯಾವ ರೀತಿಯಲ್ಲಿ ಸಮಸ್ಯೆಗಳನ್ನು ಅನುಭವಿಸ್ತಾನೆ ಅಂತಕ್ಕಂಥ ವಿಚಾರವಾಗಿ ನಮ್ಮ ಒಂದು ಸನಾತನ ಟಿವಿ ಚಾನಲ್ ಇರ್ತಕ್ಕಂಥದ್ದು.
ಅಲ್ಲಿ ಹೋಗಿ ನೀವು ಒಳಗಡೆ ಹೋದಾಗ ಮಾತ್ರ, ನಮ್ಮ ಚಾನಲ್ನ ಆಳಕ್ಕೆ ಹೋದಾಗ ಮಾತ್ರ ನಿಮಗೆ ಆ ವಿಚಾರಗಳ ಬಗ್ಗೆ ಮಾಹಿತಿ ಸಿಗುತ್ತೆ. ಸುಮ್ಮನೆ ಮೇಲ್ನೋಟಕ್ಕೆ ಮಾತನಾಡಿದಾಗ, ಮೇಲ್ನೋಟಕ್ಕೆ ನೋಡಿದಾಗ ಯಾವ ವಿಚಾರಗಳಿಗೂ ಆಸಕ್ತಿ ಬರೋದಿಲ್ಲ ಮತ್ತು ವಿಚಾರಗಳು ಕೂಡ ತಿಳಿಯೋದಿಲ್ಲ ಮತ್ತು ಜೀವನದಲ್ಲಿ ಕೆಲವೊಂದು ಕಷ್ಟಗಳು ಕೂಡ ತಪ್ಪೋದಿಲ್ಲ. ಹಾಗಾಗಿ ಆ ಕಷ್ಟಗಳಿಗೆ, ಸಮಸ್ಯೆಗಳಿಗೆ ಪರಿಹಾರ ಬೇಕು ಅಂತಂದ್ರೆ ನಮ್ಮ ಸನಾತನ ನೈಂಟಿ ಫೈವ್ ಇರ್ತಕ್ಕಂಥ ವಿಚಾರಗಳ ವಿಷಯಗಳ ಬಗ್ಗೆ ತಾವು ತಿಳ್ಕೊಳ್ಬೇಕು ಮತ್ತು ಬೇರೆಯವ್ರಿಗೂ ತಿಳಿಸ್ಕೊಡ್ಬೇಕು, ಅದನ್ನು ಶೇರ್ ಮಾಡಬೇಕು. ಜೊತೆಗೆ ಅದ್ರ ಬಗ್ಗೆ ಅರಿವನ್ನು ಮೂಡಿಸ್ಕೊಳ್ಬೇಕು ಮತ್ತು ಮಕ್ಕಳಿಗೆ ತಿಳಿಸ್ಕೊಡ್ಬೇಕು. ಅಂದಾಗ ಮಾತ್ರ ತಮ್ಮ ಭವಿಷ್ಯ ಚೆನ್ನಾಗಿರ್ಲಿಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಒಂದು ಸಂಚಿಕೆಯಲ್ಲಿ ನಾನು ಸಂಪೂರ್ಣ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನ ಭವಂತು, ಲೋಕ ಸಮಸ್ತ ಸುಖಿನ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಎಲ್ಲರಿಗೂ ಒಳ್ಳೇದಾಗ್ಲಿ.